ಮತ್ತು ಇದ್ರ ಜೊತೆಗೆ ನಂಜೇಗೌಡರು ಅಭಿವೃದ್ಧಿಯಲ್ಲಿ ಎಲ್ಲ ಶಾಸಕರಿಗೂ ಇನ್ನೂರ ಇಪ್ಪತ್ತೈದು ಜನ ಶಾಸಕರುಗಳಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ ಅಭಿವೃದ್ಧಿನಲ್ಲಿ. ಮತ್ತು ನಮ್ಮ ನಂಜೇಗೌಡರು ಇವತ್ತು ಎಲ್ಲ ಈ ಎಲ್ಲ ಕಾರ್ಯಕ್ರಮಗಳ ಅವರು ಪ್ರೇರೇಪಣೆ ನಂಜೇಗೌಡರು. ಮತ್ತು ಒಂದು ಸಪ್ಲಮ್ಮ ದೇವಸ್ಥಾನ ಜಾತ್ರೆ ನಡೀತಾ ಇದೆ, ಅಲ್ಲಿ ಕರ್ಕೊಂಡೋಗಿದ್ರು. ಅಲ್ಲಿ ಒಂದು ಐದೂವರೆ ಎಕರೆ ಜಾಗ ಒತ್ತುವರಿ ಆಗಿದ್ದನ್ನೆಲ್ಲ ತೆಗೆಸಿದ್ದಾರೆ. ಅದಕ್ಕೆ ಕಾಂಪೌಂಡಿಗೆ ಹಣ ಬೇಕು ಅಂತ ಕೇಳಿದ್ದಾರೆ, ಕೊಡ್ತೀವಿ ಅಂತಲೂ ಹೇಳಿದ್ದೀನಿ. ಮತ್ತು ಚಿಕ್ಕ ತಿರುಪತಿನ ಮಾದರಿ ಮಾಡಬೇಕು ಅಂಥೇಳಿ ಅವರು ಶಾಸಕರಾದ ಮೇಲೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಮುಂದಕ್ಕೂ ಕೂಡ ಚಿಕ್ಕ ತಿರುಪತಿ ಇನ್ನೂ ಹೆಚ್ಚಿನ, ಯಾಕೆಂದರೆ ಮೊನ್ನೆ ಮೂವತ್ತನೇ ತಾರೀಕು ಕಾರ್ಯಕ್ರಮದಲ್ಲಿ ವೈಕುಂಠ ಏಕಾದಶಿಗೆ ಹತ್ತತ್ರ ಮೂರು ಲಕ್ಷ ಜನ ಬಂದಿದ್ದರು. ಮುಂದೆ ಇನ್ನೂ ಜನಸಂಖ್ಯೆ ಬೆಳೀತಾ ಬೆಳೀತಾ ಜನ ಜಾಸ್ತಿ ಆಗ್ತಾರೆ. ಅದಕ್ಕೆ ಮೂಲಭೂತ ಸೌಕರ್ಯಗಳ ಜೊತೆಗೆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಅಂತ ನಾನು ಹೋದ ವರ್ಷ ಬಂದಾಗ ಹೇಳಿದ್ದೆ. ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಟ್ಮೇಲೆ ಆ ಮಾಸ್ಟರ್ ಪ್ಲ್ಯಾನ್ ಪ್ರಕಾರ ಚಿಕ್ಕ ತಿರುಪತಿನ ಅಭಿವೃದ್ಧಿ ಮಾಡ್ತೀವಿ.
ಬೆಂಗಳೂರು ನಿಯರ್ ಇದೆ ಸರ್ ಚಿಕ್ಕ ತಿರುಪತಿ, ತುಂಬ ಜನ ಭಕ್ತರು ಬರ್ತಾರೆ.
ಹ್ಞೂ ಬರ್ತಾರೆ ಚಿಕ್ಕ ತಿರುಪತಿ. ಮೊನ್ನೆ ಮೂರು ಲಕ್ಷ ಜನ ಬಂದಿದ್ರು ನೋಡಿ ಒಂದೇ ದಿನ.
ಸ್ಟ್ಯಾಂಡ್ ಏನಾದ್ರು ಮಾಡ್ತಾ ಇದ್ದಾರೆ
ಬಸ್ ಸ್ಟ್ಯಾಂಡ್ದೊಂದು ಸರ್, ಸಿ ಎಂ ಪ್ರೋಗ್ರಾಮ್ ಜೊತೆ ನೀವು
ಬಸ್ ಸ್ಟ್ಯಾಂಡ್ದು ಕೆಲಸ ಪ್ರಾರಂಭ ಆಗಿದೆ. ಹಾಂ, ಬರ್ತೀನಿ.
ಸರ್. ಜಿಲ್ಲೆಯಲ್ಲಿ ಈ ಪ್ರವಾಸೋದ್ಯಮಕ್ಕೆ ಪೂರಕವಾದ ವಾತಾವರಣ ಇದ್ರೂ ಈ ಮುಜರಾಯಿ ವ್ಯಾಪ್ತಿಗೆ ಬರುವಂಥ
ಧಾರ್ಮಿಕ ಕೇಂದ್ರಗಳು ಇದು ಅಭಿವೃದ್ಧಿ ಆಗ್ತಾ ಇಲ್ಲ.
ಮುಜರಾಯಿದು ಸಂಬಂಧಪಟ್ಟಿದ್ದು ನಾನು ಮಾಡ್ತೀನಿ, ಟೂರಿಸಮ್ ಸಂಬಂಧಪಟ್ಟಿದ್ದು
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಎಚ್ ಕೆ ಪಾಟೀಲ್ ಜೊತೆ ಚರ್ಚೆ ಮಾಡ್ತೀನಿ, ಮಾಡಿ ಮಾಡ್ತೀವಿ. ಆದರೂ ನಮ್ಮ K S R T C buses ಎಲ್ಲ ಹಾಕಿದ್ದೀವಿ ನಾವು.
ಇಂಟರ್ಲಿಂಕ್ ಇದೆ ಸರ್ ಎಲ್ಲ ಇದೆ ಸರ್.
K S R T C buses ನಮ್ಮ ಇದಕ್ಕೆ ಟೆಂಪಲ್ ದೇವಸ್ಥಾನಗಳಿಗೆ ಚಿಕ್ಕಬಳ್ಳಾಪುರನೂ ಹಾಕಿದ್ದೀವಿ, ಕೋಲಾರ ಹಾಕಿದ್ದೀವಿ, ಬೆಂಗಳೂರು ಸುತ್ತಮುತ್ತ ಕೂಡ ಹಾಕಿದ್ದೀವಿ
ಸಂಡೇ ಟೈಮ್ ಬರ್ತಾ ಇದೆ. ಈಗ
ಎ ಗ್ರೇಡ್ ದೇವಾಲಯಗಳು ಜಾಸ್ತಿ ಇದಾವೆ.
ಹಾಕಿದ್ದೀವಿ ಹೇಗೆ ಪರ್ಟಿಕ್ಯುಲರಾಗಿ ಎ ಗ್ರೇಡ್ ಟೆಂಪಲ್ಸು ಜನ ಇಷ್ಟು ನೋಡಿ ನೋಡುವಂಥ ದೇವಸ್ಥಾನಗಳಿಗೇ ನಮ್ಮ ಬಸ್ಸಸ್ಸು ವಿಶೇಷವಾಗಿ ಹಾಕಿದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆನೂ ಹಾಕಿದ್ದೀವಿ, ಆಮೇಲೆ ಬೆಂಗಳೂರು ಸುತ್ತಲೂ ಅಲ್ಲೂ ಹಾಕಿದ್ದೀವಿ.
ಸರ್, ಈ ಅಂತರಂಗಿ ಬೆಟ್ಟಕ್ಕೆ ರೋಪ್ವೇ ಮಾಡೋದು ಒಂದು ಪ್ಲಾನ್ ಇತ್ತು.
ಅದು ನನಗೆ ನಮ್ಮ ಇವರು ಯಾರು ಪ್ರವಾಸದ ಮಂತ್ರಿಗಳು ಕೇಳಬೇಕು
ಪ್ರವಾಸೋದ್ಯಮ.
ಸರ್, ಈ ಕೋವಿಡ್ ಟೈಮಲ್ಲಿ ಈ ಗ್ರಾಮ ಗ್ರಾಮೀಣ ಪ್ರದೇಶಕ್ಕೆ ಆಪರೇಟ್ ಆಗ್ತಾ ಇದ್ದ ಬಸ್ಸುಗಳನ್ನ ಸ್ಟಾಪ್ ಮಾಡಿದ್ದಾರೆ.
ಅಷ್ಟೇನಾ?
ಅದು ಇನ್ನೂ ಆಪರೇಟ್ ಆಗಿಲ್ಲ.
ಕೋವಿಡ್ ಟೈಮಲ್ಲಿ ನಿಲ್ಲಿಸಿದ್ರು. ಆಗ ಒಂದು ಲಕ್ಷ ಐವತ್ನಾಲ್ಕು ಸಾವಿರ ಟ್ರಿಪ್ಸ್ ಇತ್ತು. ನಾನು ಬಂದಮೇಲೆ, ನಮ್ಮ ಸರ್ಕಾರ ಬಂದಮೇಲೆ ಮೂವತ್ತು ಸಾವಿರ ಟ್ರಿಪ್ಪು ಜಾಸ್ತಿ ಮಾಡಿದ್ದೀವಿ. ಒಂದು ಲಕ್ಷ ಎಂಬತ್ನಾಲ್ಕು ಸಾವಿರ ಟ್ರಿಪ್ಸು ಪ್ರತಿದಿನ ಹೋಗ್ತಾರೆ. ಒಂದು ಕೋಟಿ ಹತ್ತು ಲಕ್ಷನ, ಒಂದು ಲಕ್ಷ ಎರಡು ಲಕ್ಷ ಹೆಚ್ಚು ಕಮ್ಮಿ ಆವ್ರೇಜು ಪ್ರತಿದಿನ ನಮ್ಮ ಬಸ್ಸುಗಳಲ್ಲಿ ಓಡಾಡ್ತಾರೆ. ಆ ಥರದ್ದೇನಾದರೂ ನಿಲ್ಲಿಸಿದ್ರೆ ಈಗಾಗಲೇ ಗೌಡರು ಎಲ್ಲೆಲ್ಲಿ ಹೇಳಿದ್ರು ಅದೆಲ್ಲ ಕೂಡ ಪ್ರಾರಂಭ ಮಾಡಿದ್ದೀವಿ. ಮತ್ತು ಕಾರ್ಪೊರೇಷನ್ ಲಿಮಿಟಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಇತ್ತಲ್ಲ ಬಿ ಎಮ್ ಟಿ ಸಿದು, ಈಗ ನಲವತ್ತಕ್ಕೆ ಏರಿಸಿದ್ದೀವಿ. ಇನ್ನೇನು ಅದು ಆದೇಶ ಆಗುತ್ತೆ.
ಅಬ್ಜ ಇದು ಅಬ್ಜೆಕ್ಷನ್ಸು ಎಲ್ಲ ಕಾಲ್ಫರ್ ಮಾಡಿದ್ವಿ. ಆದೇಶ ಆದರೆ ಮಾಲೂರು ಬರ್ಬೋದೇನೋ ಹತ್ತತ್ರ, ಕೆಲವು ಹಳ್ಳಿಗಳೆಲ್ಲ ಬರ್ಬೋದು. ಅವರು ಗೌಡರು ಎಲ್ಲೆಲ್ಲಿ ಬಸ್ಸುಗಳು ಆ ಥರ ಹಿಂದೆ ನಿಲ್ಲಿಸಿದ್ದನ್ನು ಪಟ್ಟಿ ಕೊಟ್ಟರೆ ಅದನ್ನು ಮತ್ತೆ ಪ್ರಾರಂಭ ಮಾಡೋಣ.